ಹಾಯ್ ಫ್ರೆಂಡ್ಸ್, ಹೆಂಗಿದ್ದೀರಿ ಎಲ್ಲರೂ? ಆರಾಮದಿರಿ ಅಂತ ಅಂದ್ಕೊಂಡಿನಿ. ಬಹಳ ದಿನದವರೆಗೂ ನಾನು ವೀಡಿಯೋಸ್ ಅಪ್ಲೋಡ್ ಮಾಡಿರಲಿಲ್ಲ, ಯಾಕಂದರೆ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಅದಕ್ಕೋಸ್ಕರ. ಈಗ ಬೇಸಿಗೆ ದಿನ ಸ್ಟಾರ್ಟ್ ಆಗಿದೆ. ಸೊ ನಾವು ಸಡನ್ನಾಗಿ ಎಲ್ಲಿಗಾದರೂ ಹೋಗಬೇಕಪ್ಪ ಅಂದರೆ ಪಾರ್ಲರ್ಗೆ ಹೋಗೋದಕ್ಕೆ ಟೈಮ್ ಇಲ್ಲ. ಸಡನ್ನಾಗಿ ಯಾವುದಾದ್ರೂ ಪಾರ್ಟಿ ಅಥವಾ ಫಂಕ್ಷನ್ಸ್ಗೆ ಅಟೆಂಡ್ ಮಾಡಬೇಕು ಅಂತಂದರೆ ನಾವು ನ್ಯಾಚುರಲಾಗಿ ಮನೇಲೇ ಇರೋ ಇಂಗ್ರೀಡಿಯೆಂಟಿಂದ ಒಂದೇ ದಿನದಲ್ಲಿ ಇನ್ಸ್ಟೆಂಟ್ ಗ್ಲೋ ಪಡ್ಕೋಬಹುದು. ಅದು ಮನೇಲೇ ಇರೋ ಇಂಗ್ರೀಡಿಯೆಂಟಿಂದ. ವೆಕೇಷನ್ ಒಳಗೆ ಎಲ್ಲರೂ ಹೊರಗಡೆ ಎಲ್ಲಾದರೂ ಟ್ರಿಪ್ಪಿಗೆ ಹೋಗ್ತಿರ್ತಾರೆ, ಮತ್ತು ಎಲ್ಲಾದರೂ ಫಂಕ್ಷನ್ಸ್ ಅಟೆಂಡ್ ಮಾಡೋದು, ಮ್ಯಾರೇಜ್ ಅಟೆಂಡ್ ಮಾಡೋದು ಇತ್ತಂದ್ರೆ ಇನ್ಸ್ಟೆಂಟಾಗಿ ನಾವು ಮನೆ ಒಳಗನ ಯಾವ ರೀತಿ ಗ್ಲೋ ಪಡ್ಕೋಬೋದು ಅಂತ ನಾನು ಈ ವಿಡಿಯೋದೊಳಗೆ ನಿಮ್ಗೆ ತೋರಿಸ್ತೀನಿ. ಇದರಲ್ಲಿ 2 ಸ್ಟೆಪ್ಸ್ ಇರುತ್ತೆ, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ನಮ್ಗೆ ಒಂದು ಪೊಟ್ಯಾಟೊ ಬೇಕಾಗ್ತೈತಿ. ಸೊ ಇಲ್ಲಿ ನಾನು ಒಂದು ಪೊಟ್ಯಾಟೊ ತೊಗೊಂಡಿನಿ, ಇದನ್ನು ವಾಶ್ ಮಾಡ್ಕೊಂಡಿನಿ ಪೊಟ್ಯಾಟೊ. ಇದನ್ನು ನಾವು 2 ಪಾರ್ಟ್ಸ್ ಮಾಡ್ಕೊಳ್ಳೋನು. ಈ ರೀತಿ ಕಟ್ ಮಾಡ್ಕೋಬೇಕು ನೋಡ್ರಿ. ಈ ರೀತಿ ಒಂದು ಪೊಟ್ಯಾಟೊ ಒಳಗೆ 2 ಭಾಗ ಮಾಡ್ಕೋಬೇಕು. ಒಂದು ಭಾಗನ ಈ ಪೊಟ್ಯಾಟೊ ಇರುತ್ತಲ್ಲ, ಈ ರೀತಿ ನೋಡ್ರಿ, ಈ ರೀತಿ ಕಟ್ ಮಾಡ್ಕೋಬೇಕು ಇದನ್ನು. ನೋಡ್ರಿ, ಈ ರೀತಿ ಇದ್ರದ್ದು ಜ್ಯೂಸ್ ಬರಬೇಕು ನೋಡ್ರಿ. ಈ ರೀತಿ ಕಟ್ ಮಾಡ್ಕೋಬೇಕು ಇದನ್ನು. ಈ ರೀತಿ ಜ್ಯೂಸ್ ಬರಬೇಕು ಇದ್ರದ್ದು. ಇದ್ರ ಮೇಲೆ ಹಾಫ್ ಟೀ ಸ್ಪೂನ್ ಆಗುವಷ್ಟು ಕಾಫಿ ಪೌಡರ್ ಹಾಕ್ಕೊಳತ್ತೀನಿ ನೋಡ್ರಿ. ಈ ರೀತಿ ಕಾಫಿ ಪೌಡರ್ ಹಾಕ್ಕೋಬೇಕು ಇದ್ರ ಮೇಲೆ. ಈಗ ಲಾಸ್ಟ್ ಇಂಗ್ರೀಡಿಯೆಂಟ್ ಹನಿ, ಅಂದರೆ ಜೇನುತುಪ್ಪ ಹಾಕ್ಕೊಳ್ಳೋನು. ಇದು ನೋಡ್ರಿ, ಈಗ ಇದನ್ನು ಸ್ಕ್ರಬ್ ಮಾಡ್ಕೊಳ್ಳೋನು. ಈ ರೀತಿ ಪೊಟ್ಯಾಟೊ ಪ್ರೆಸ್ ಮಾಡ್ಕೊತ ಇರ್ಬೇಕು. ಈ ರೀತಿ ಪ್ರೆಸ್ ಮಾಡ್ಕೊತ ಸ್ಕ್ರಬ್ ಮಾಡ್ಕೋಬೇಕು.
10 to 15 minutes ಈ ರೀತಿ ಸ್ಕ್ರಬ್ ಮಾಡ್ಕೋಬೇಕು ಇದನ್ನು. ಇದು ನೋಡಿರಿ, 10 to 15 minutes ಆಗೈತಿ. ಈಗ ನಾನು ಮುಖ ವಾಶ್ ಮಾಡ್ಕೊಂಬರ್ತೀನಿ. ನೋಡಿರಿ ಯಾವ ರೀತಿ ಗ್ಲೋ ಬಂದೈತಿ ಇನ್ಸ್ಟಂಟ್ ಅಂತ. ಈಗ ಸೆಕೆಂಡ್ ಸ್ಟೆಪ್ಪ ಸ್ಟಾರ್ಟ್ ಮಾಡೋಣ. ಸೆಕೆಂಡ್ ಸ್ಟೆಪ್ಪಿಗೆ ಏನೇನು ಇಂಗ್ರೀಡಿಯೆಂಟ್ ಬೇಕಂತ ನೋಡ್ಕೊಳ್ಳೋಣ. ಇದು ನೋಡಿರಿ, ಹಾಫ್ ಪೊಟ್ಯಾಟೊ ಆಗಲೇ ನಾ ಕಟ್ ಮಾಡಿಟ್ಟಿದ್ದೆ. ಈಗ ಇದನ್ನು ಅದೇ ರೀತಿ ಕಟ್ ಮಾಡ್ಕೊಳ್ಳೋಣ. ಇದು ನೋಡಿರಿ, ಇದ್ರದ್ದು ಜ್ಯೂಸ್ ಬರ್ಬೇಕು ಈ ರೀತಿ. ಈಗ ಇದ್ರ ಮೇಲೆ 3/4 ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕ್ಕೊಳ್ಳೋಣ. ಇದು ನೋಡಿರಿ, ಈಗ ಹಾಫ್ ಟೀ ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್ ಹಾಕ್ಕೊಳತ್ತೀನಿ. ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ ಸ್ಪೂನಿಂದ, ಇಲ್ಲ ಅಂದ್ರೆ ಅದು ಮಿಕ್ಸ್ ಆಗೋದಿಲ್ಲ ಸರಿಯಾಗಿ. ನೋಡಿರಿ, ಈ ರೀತಿ ಮಾಡ್ಕೋಬೇಕು ಇದನ್ನು. ಈಗ ಸ್ಕ್ರಬ್ ಮಾಡ್ಕೊಳ್ಳೋಣ. ಇದನ್ನು 10 to 15 minutes scrub ಮಾಡ್ಕೋಬೇಕು. ನೋಡಿರಿ, ಈ ರೀತಿ.
ಇದನ್ನು ಪ್ರೆಸ್ ಮಾಡ್ಬೇಕು ಈ ರೀತಿ. ಇದನ್ನು ಪ್ರೆಸ್ ಮಾಡ್ಕೊತ ನಾವು ಸ್ಕ್ರಬ್ ಮಾಡ್ಕೋಬೇಕು ಇದನ್ನು. ಕಣ್ಣಿನ ತೆಳಗೆ ಕಪ್ಪಾಗಿರ್ತೈತಿ, ಡಾರ್ಕ್ ಸರ್ಕಲ್ಸ್ ಆಗಿರ್ತೈತಲ್ಲ, ಅದ್ರ ತೆಳಗೂ ನೀವು ಇದನ್ನು ಸರಿಯಾಗಿ ರಬ್ ಮಾಡ್ಕೋಬೇಕು ಈ ರೀತಿ. ಕಣ್ಣಿನ ಮೇಲೇನೂ ಮಾಡ್ಕೋಬೋದು ಇದನ್ನು. ನೋಡಿರಿ, ಇದು 15 ಮಿನಿಟ್ಸ್ ಆಗೈತಿ. ಈಗ ನಾನು ಇದನ್ನು ವಾಶ್ ಮಾಡ್ಕೊಂಬರ್ತೀನಿ. ನೋಡಿರಿ ಫ್ರೆಂಡ್ಸ್, ನಾನು ಮುಖ ವಾಶ್ ಮಾಡ್ಕೊಂಬಂದೀನಿ. ಯಾವ ರೀತಿ ಗ್ಲೋ ಬಂದೈತಂತ ನೋಡಿರಿ. ಮುಖನೂ ಸಾಫ್ಟ್ ಆಗೈತಿ, ಅಷ್ಟು ಸಾಫ್ಟಾಗಿ ಚಿಕ್ಕ ಮಕ್ಕಳದ್ದು ಸ್ಕಿನ್ ಇರುತ್ತಲ್ಲ ಆ ರೀತಿ ಸಾಫ್ಟ್ ಆಗೈತಿ. ನೋಡ್ಬೋದು ನೀವು ಯಾವ ರೀತಿ ಗ್ಲೋ ಬಂದೈತಂತ. ಈಗ ಸಡನ್ನಾಗಿ ನೀವು ಎಲ್ಲೇ ಹೋಗಬೇಕು ಅಂತಂದ್ರೂ ನೀವು ಇದನ್ನು ಮನೆಯೊಳಗೆ ಈಸಿಯಾಗಿ ಮಾಡ್ಕೋಬೋದು. ಪಾರ್ಲರ್ಗೆ ಹೋಗುವಷ್ಟು ಟೈಮ್ ಇರೋದಿಲ್ಲ ಅಂತ ಅಂದವ್ರಿಗೆ ಇದನ್ನು ಮನೆ ಒಳಗನ ಮಾಡ್ಕೊಳ್ಳೋದು ಭಾಳ ಬೆಸ್ಟ್ ಅನ್ನಿಸ್ತೈತಿ. ಮತ್ತು ಇನ್ಸ್ಟೆಂಟ್ ಇರ್ತೈತಿ, ಇನ್ಸ್ಟೆಂಟ್ ಗ್ಲೋ ಬರ್ತೈತಿ. ಪಾರ್ಲರ್ಗೆ ದುಡ್ಡು ವೇಸ್ಟ್ ಮಾಡೋದಕ್ಕಿಂತ ನಾವು ನ್ಯಾಚುರಲ್ ಆಗಿರೋ ಇಂಗ್ರೀಡಿಯೆಂಟಿಂದ ಮನೆ ಒಳಗನ ಈ ರೀತಿ ಸ್ಕ್ರಬ್, ಫೇಶಿಯಲ್ ಇದೆಲ್ಲ ಮಾಡ್ಕೊತಿದ್ರೆ ನಮ್ಮ ಸ್ಕಿನ್ನು ಹೆಲ್ದಿಯಾಗಿರ್ತೈತಿ. ಮತ್ತು ಹೆಚ್ಚಾಗಿ ನೀರು ಕುಡೀರಿ.
ಮತ್ತು ನಿಮ್ಮ ಸ್ಕಿನ್ಗೆ ಯಾವ ರೀತಿಯೂ ಹಾನಿ ಆಗೋದಿಲ್ಲ. ಇದು ಮನೆ ಒಳಗನ ನೀವು ಡೈಲಿ ಮಾಡ್ಕೊತ ಇದ್ರೂ ನಿಮ್ಗೆ ತುಂಬ ಒಳ್ಳೆ ರಿಸಲ್ಟ್ ಬರ್ತೈತಿ. ಇನ್ನು 15 ದಿನದೊಳಗೆ 20 ದಿನದೊಳಗೆ ನಿಮ್ದು ಏನಾದರೂ ಎಂಗೇಜ್ಮೆಂಟ್ ಫಿಕ್ಸ್ ಆಗಿತ್ತು ಅಥವಾ ಮದ್ವೆ ಫಿಕ್ಸ್ ಆಗಿತ್ತು ಅಂದ್ರೆ ನೀವು ಇದನ್ನು 15 ಡೇಸಿಂದ ಸ್ಟಾರ್ಟ್ ಮಾಡ್ಬೋದು ಮನೆ ಒಳಗನ ಹಚ್ಕೊಳಕ್ಕೆ. ಇದನ್ನು ನೀವು ಒಂದಿನ ಬಿಟ್ಟು ಒಂದಿನ ಮಾಡ್ಕೊಂಡು ಬಂದ್ರೂ ನಿಮ್ಗೆ ಚಲೋ ಅಂದ್ರೆ ಬ್ರೈಟ್ನೆಸ್ ಸಿಗ್ತೈತಿ ಫೇಸ್ ಒಳಗೆ. ನನಗಂತೂ ಭಾಳ ಬೆಸ್ಟ್ ಅನಿಸೈತಿ ಇದು. ಸೊ ನೀವು ಒಂದು ಸತಿ ಟ್ರೈ ಮಾಡಿ ನೋಡ್ತೀರಿ ಅಂತ ಅಂದ್ಕೊಂಡಿನಿ. ಸೊ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ ಎಲ್ಲರಿಗೂ ಗುಡ್ ನೈಟ್.